ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣನ ಅಮ್ಮನ ಸತ್ಯ ರಿವೆಲ್ ಆಗ್ತದೆ. ಸತ್ತಿದಾರೋ ಬದುಕಿದಾರೋ ಅನ್ನೋದಕ್ಕೇನು ಉತ್ತರ ಸಿಕ್ತು. ಆದರೆ ಅಮ್ಮ ಯಾರಾಗಿರ್ಬೋದು ನಾವು ಅನ್ಕೊಂಡಾಗ ಏನಾಯಿತು ಹೇಗಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣನ ಕೈಲಿ ಒಂದು ಬ್ರಹ್ಮಾಸ್ತ್ರ ಸಿಕ್ಕದ. ಆ ಬ್ರಹ್ಮಾಸ್ತ್ರನ ಬಳಸ್ಕೊಂಡಿದ್ದೆ ಈ ಕಡೆ ಸಾಹಿತ್ಯವ್ರನ್ನ ಹೇಗೆ ಖುಷಿಯಾಗಿ ಇಟ್ಕೋಬಹುದು, ಅವ್ರಿಗೆ ಹೇಗೆ ಖುಷಿಯಾಗಿ ಇರಬಹುದು ಅಂತ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದ್ರ ಪ್ರಕಾರವಾಗಿ ಸಾಹಿತ್ಯಗೆ ಮನೇಲಿ ತೊಂದರೆ ಕೊಡ್ತಿದ್ದದ್ದು ನಳಿನ ಚಿಕ್ಕಮ್ಮ. ಅಂದಮೇಲೆ ಅವ್ರದೇ ಒಂದು ವಿಡಿಯೋ ಇಟ್ಕೊಂಡು ಅದನ್ನು ಅಸ್ತ್ರವಾಗಿ ಪ್ರಯೋಗಿಸ್ತಿದ್ದಾರೆ ಕರ್ಣ. ಹಾಗಾಗಿ ಇಲ್ಲಿ ಸಾಹಿತ್ಯನ ಮನೆಯಲ್ಲಿ ಕೆಲಸ ಮಾಡಿಸ್ಕೊಂಡು ದುಡಿಸ್ಕೊಂಡು ಅವಳ ಮೇಲೆ ರಂಪ ಮಾಡ್ತಾ ಇದ್ದಂಥ ನಳಿನ ಅವರು ಈಗ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋಬೇಕಾಗಿದೆ. ಮನಸ್ಸಿಂದ ನೋಡ್ಕೋತಾರೋ ಹಾಗೆ ಹೆದರಿ ನೋಡ್ಕೋತಾರೋ ಕರ್ಣಂಗಾದ್ರೆ ಅವಶ್ಯಕತೆ ಇಲ್ಲ. ಆದರೆ ಸಾಹಿತ್ಯ ಅವ್ರು ಮಾತ್ರ ಖುಷಿಯಾಗಿರ್ಬೇಕು, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋದು ಇಲ್ಲಿ ಕರ್ಣನ ಇಂಟೆನ್ಷನ್. ಇದು ಗೊತ್ತಿರೋದು ಜಸ್ಟ್ ಸಾಹಿತ್ಯ ತಮ್ಮ ಸ್ವರೂಪಕ್ಕೆ ಮಾತ್ರನೇ. Because ಆ ಸ್ವರೂಪಗೆ ತುಂಬ ಚೆನ್ನಾಗಿ ಗೊತ್ತಿದೆ ಕರ್ಣನ ಮನಸ್ಸು ಎಂಥದ್ದು, ಅವನು ಯಾಕೆ ಈ ಮನೇಲಿದ್ದಾನೆ, ಅವನು ಮಾಡಿದ್ದೇನು, ತಪ್ಪು ಮಾಡಿದ್ನ ಸರಿ ಮಾಡಿದ್ನ ಎಲ್ಲವೂ ಕೂಡ ಅವನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಅವನ ಸಪೋರ್ಟ್ ಕೂಡ ಕರ್ಣ ಆಗಿದೆ. ಈ ಕಡೆ ಕಸ ಗುಡಿಸ್ತಿರ್ತಾಳೆ ಗ್ರೀಷ್ಮ, ಜೊತೆಗೆ ಈ ಕಡೆ ಅವಳನ್ನ ನೋಡಿದ್ದೆ ಸ್ವರೂಪ್ ಮತ್ತೆ ತಾತಂಗ ಆಶ್ಚರ್ಯ ಆಗತ್ತೆ. ಸ್ವರೂಪ್ಗೆ ತುಂಬ ಚೆನ್ನಾಗಿ ಗೊತ್ತು ಯಾಕೆ ಗ್ರೀಷ್ಮ ಕಸ ಗುಡಿಸ್ತಿದ್ದಾಳೆ ಅಂತ. ಅದಕ್ಕೋಸ್ಕರನೇ ಇಲ್ಲಿ ರೇಗಿಸ್ದಂಗೆ, ಏನಮ್ಮ ನೀನು ಕಸ ಗುಡಿಸ್ತಿದ್ಯಾ, ಹಾಗಿದ್ರೆ ಸೂರ್ಯ ಖಂಡಿತ ಉದಯ ಆಗ್ತಾನೋ ಇಲ್ವೋ, ಹಾಗಿದ್ರೆ ಈ ವರ್ಷ ಮಳೆ ಬೆಳೆ ತುಂಬ ಚೆನ್ನಾಗಿ ಆಗತ್ತೆ ಅನ್ಸತ್ತೆ ಅಂತ ಹೇಳಿ ತಾತ ಹೇಳ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಅಮ್ಮ ಬಂದ್ಬಿಡ್ತಾರೆ. ಏನೇ ಮಾಡ್ತಿದ್ಯಾ ನೀನು, ಕಸ ಗುಡಿಸು ಅಂದ್ರೆ ಮಾತಾಡ್ಕೊಂಡು ನಿಂತಿದ್ಯಾ, ಇದೆಲ್ಲ ಸಾಹಿತ್ಯ ಇಂದಾನೆ ಅಂತ ಅನ್ಕೋತಿದ್ದಾಗ ಈ ಕಡೆ ಕರ್ಣ ಎಂಟ್ರಿ ಕೊಡ್ತಾನೆ. ನಂತರ ಏನು ಹೇಳಿದ್ರಿ ಮೇಡಮ್ ಅಂತ ಕೇಳ್ತಿದ್ರೆ ಏನೂ ಇಲ್ಲಪ್ಪ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕೆಲಸ ಮಾಡು ಅಂತ ಹೇಳ್ತಿದ್ದೆ. ಅಲ್ಲಿ ನನ್ಗೆ ಎಷ್ಟು ಲಾಟ್ ಕೆಲಸ ಬಿಡಿದೆ, ಪಾತ್ರೆ ತೊಳಿಬೇಕು, ಅಡುಗೆ ಮಾಡಬೇಕು, ಎಲ್ಲ ಕೂಡ ಮಾಡಬೇಕು, ಹಾಲಿಗೆ ಬೇರೆ ಇಟ್ಟಿದ್ದೆ, ಉಪ್ಪನ್ ಬಿಡುತ್ತೆ ಅಂತ. ಅಷ್ಟರಲ್ಲಿ ಕಾರಣ ನಾನು ಮನೆಗೆ ಹೋಗ್ತಿದ್ದೀನಿ ಅಂತದ್ದಾಗೆ ಗ್ರೀಷ್ಮ ಮತ್ತು ನಳಿನ ಆಂಟಿ ಇಬ್ರಿಗೂ ಕೂಡ ಫುಲ್ ದಿಲ್ ಖುಷಿ ಆಗ್ಬಿಡುತ್ತೆ. ಮನೆಗೆ ಹೋಗ್ತಿದ್ಯಾ, ಅಯ್ಯೋ ಒಳ್ಳೇದಾಗ್ಲಪ್ಪ ಅಂತ ಹೇಳ್ತಿದ್ದಾರೆ. ನಾನು ಮನೆಗೆ ಹೋಗಿ ಹಾಗೆ ಹೋಗಿ ಹೀಗೆ ಬಂದ್ಬಿಡ್ತೀನಿ, ಯಾಕೆ ನಾನು ಮನೆಗೆ ಹೋಗಿದ್ರು ನಿಮಗೆ ತುಂಬಾ ಖುಷಿನ ಅಂತ ಕಾರಣ ಕೇಳಿದಕ್ಕೆ ಹಾಗೇನಿಲ್ಲಪ್ಪ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳಿದೆ ಅಲ್ವಾ, ಹಾಗಾಗಿ ಹೋಗಿ ಬರಲಿ ಅಂತಷ್ಟೇ. ಅಯ್ಯೋ ಹೋಗೋದು ಹೋಗ್ತೀಯಾ, ಸುಮ್ಮನೆ ಯಾಕೆ ಹೀಗೆ ಹೋಗಾಗ ಬರ್ತೀಯಾ, ಒಂದು ಮೂರ್ನಾಲ್ಕು ದಿನ ಇದ್ದೇ ಬಾ ಅಂತ ಹೇಳ್ತಿದ್ದಾರೆ. ನೋಡೋಣ, ನಮ್ಮಮ್ಮ ನೋಡಿಕೊಂಡು ಬಟ್ಟೆ ತೊಗೊಂಡು ಬರ್ತೀನಿ, ಆದರೆ ಅಲ್ಲಿ ತನಕ ನಾನಿಲ್ಲ ಅಂತ ಏನಾದರೂ ನೀವು ಸಾಹಿತ್ಯಗೆ ತೊಂದರೆ ಕೊಟ್ಟರೆ ಗೊತ್ತಿದೆ ಅಲ್ವಾ ಅಂತ ಹೇಳಿ ಮೊಬೈಲ್ನ ತೋರಿಸ್ತಿದ್ದಾರೆ. Because ಆ ಮೊಬೈಲ್ ಏನಾದರೂ ಮನೆಯವ್ರ ಕಣ್ಣಿಗೆ ಬಿದ್ದರೆ, ಅದರಲ್ಲೂ ಅವ್ರ ಗಂಡ ವೆಂಕಟೇಶ್ ಅವ್ರಿಗೆ ಬಿದ್ದರೆ ಖಂಡಿತ ನನ್ನ ಸೀಳ್ಬಿಡ್ತಾರೆ. ಖಂಡಿತ ಯಾವುದೇ ಕಾರಣಕ್ಕೂ ನಾನು ಉಳಿಸೋದಿಲ್ಲ ಅಂತ ಗೊತ್ತದೆ, ಅಷ್ಟು ಕೆಂಡಾಮಂಡಲದಂಥ ಕೋಪ ವೆಂಕಟೇಶ್ ಅವ್ರಿಗೆ. ಹಾಗಾಗಿ ಇಲ್ಲಿ ನಳಿನ ಚಿಕ್ಕಮ್ಮ ತುಂಬಾನೇ ಹೆದರ್ಕೋತಾರೆ ಇಲ್ಲಿ ಕರ್ಣಂಗೆ. ಹಾಗಾಗಿ ಅಯ್ಯೋ ಏನಿಲ್ಲಪ್ಪ, ಅವಳು ನನ್ನ ಮಗಳು ಥರ, ಅವಳು ನೋಡ್ಕೊಳ್ದೆ ಇರ್ತೀನ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕರ್ಣ ಹೋಗ್ತಿದ್ದಾನೆ. ನಂತರ ಏನಮ್ಮ ನೀನು ಕರ್ಣನ್ ಕಂಡ್ರೆ ಉರ್ದು ಉರ್ದು ಬೀಳ್ತದೆ, ಈ ಕಡೆ ಕರ್ಣಂಗೆ ಹೆದರ್ಕೋತಿದ್ಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ತಾತ ಕೂಡ ಹಾಗೇನಿಲ್ಲ, ನಿಮ್ಮ ಕಣ್ಗೆ ಆ ರೀತಿ ಕಾಣಿಸ್ತಿರ್ಬೋದಪ್ಪ, ನನಗೆ ಕೆಲಸ ಇದೆ, ನೀನು ಕೂಡ ಕೆಲಸ ಮಾಡಿ ಅಂತ ಹೇಳಿ ಗ್ರೀಷ್ಮಗೂ ಹೇಳಿ ನಳಿನ ಆಂಟಿ ಹೋಗ್ಬಿಡ್ತಾರೆ. ಆದರೆ ಈ ಕಡೆ ಕರ್ಣನ ಮನೇಲಿ ಪೂಜೆ ನಡೀತದೆ. ಕರ್ಣನಮ್ಮ ಅನುಗೆ ಪೂಜೆ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿದೆ ಮನೆಯವ್ರು ಎಲ್ಲರೂ ಕೂಡ ಏನು ಮಾಡಿಸ್ತಿದ್ದೀರಾ ನೀವು ಆಯಿ ಅಂತ ಕೇಳ್ತಿದ್ರೆ, ನಾನು ನನ್ನ ಮಗಳಿಗೆ ತೊಂದರೆ ಆಗತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಿಮ್ಮಪ್ಪನ ಮೊದಲನೇ ಹೆಂಡತಿ ಆ ಅನು ಹೆಸರಲ್ಲಿ ಪೂಜೆ ಮಾಡ್ತಿದ್ದೀನಿ. Because ಪ್ರೀತಾತ್ಮ ಆಗಿ ಅವಳು ನನ್ನ ಮಗಳಿಗೆ ತೊಂದರೆ ಕೊಡ್ತಿದ್ದಾಳೆ, ಅದರಿಂದ ನಿವಾರಣೆ ಆಗಬೇಕು ಅಂತ ಇಂಥ ಪೂಜೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ರಾಜೇಂದ್ರ ಅವರಿಲ್ಲ, ಅವ್ರ ಹೆಂಡತಿ ಪಾಪಮ್ಮಜ್ಜಿ ಮೂವರು ಕೂಡ ಇಲ್ಲ. Because ಅವ್ರೇನಾದರೂ ಇದ್ರೆ ಖಂಡಿತ ಇದಕ್ಕೆ ಅಡ್ಡಿಪಡಿಸ್ತಾರೆ ಅಂತ ಗೊತ್ತಿತ್ತು. ಹಾಗಾಗಿ ಆ ಈ ಮೂ ಇಲ್ಲಿ ಇಬ್ಬರನ್ನ ಕೂಡ ನೆಪ ಮಾಡಿ ಮಗಳು ಮತ್ತೆ ಪಾಪಮ್ಮಜ್ಜಿನ ದೇವಸ್ಥಾನಕ್ಕೆ ಕಳ್ಸಿದ್ರೆ ಆ ಕಡೆ ರಾಜೇಂದ್ರ ಅವರು ಆಫೀಸಲ್ಲಿರ್ತಾರೆ. ಆದ್ರೆ ಇಲ್ಲಿ ರಾಜೇಂದ್ರ ಅವರ ತಂಗಿ ಮಗಳು ಮಾವಂಗೆ ಕಾಲ್ ಮಾಡಿ ತಕ್ಷಣ ಬನ್ನಿ ಈ ರೀತಿ ಆಗ್ತಿದೆ ಅಂತ ಕರೀತಾರೆ. ಅದಕ್ಕೂ ಮುನ್ನ ಪಾಪಮ್ಮಜ್ಜಿ ಕೂ ಮತ್ತೆ ಅರುಂಧತಿ ಕೂಡ ಬರ್ತಾರೆ. ಬರ್ತದಾಗೆ ಏನ್ ಮಾಡ್ತಿದ್ಯಾ ಅಮ್ಮ ನೀನು ಅಂತ ಕೇಳ್ತಿದ್ರೆ, ಏನ್ ಮಾಡ್ತಿದ್ದೀನಿ, ನಿನಗೆ ಒಳ್ಳೇದಾಗ್ಲಿ ಅಂತಾನೆ ಪೂಜೆ ಮಾಡಿಸ್ತಿದ್ದೀನಿ ಅಂತ ಹೇಳ್ತಾರೆ. ಇದಕ್ಕೆ ನಾನು ನೀನು ಪೂಜೆ ಮಾಡಿಸ್ತಿದ್ದೀನಿ ಅಂದ್ರೆ ನಮಗೂ ಕೂಡ ಹೇಳ್ಬೋದಿತ್ತಲ್ವಾ ಅಂತದಕ್ಕೆ ನೀವೆಲ್ಲಿ ಅಡ್ಡಿ ಪಡಿಸ್ತೀರಾ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು, ಇದಕ್ಕೆ ಅವಕಾಶ ಮಾಡ್ಕೊಡ್ತೀರಾ, ಆ ಪ್ರೀತಾತ್ಮ ನಿಂಗೆ ತೊಂದರೆ ಕೊಡಿಸ್ತಿದ ಹೇಳಿದ್ರಲ್ವಾ ಪುರೋಹಿತರು ಅವತ್ತು, ಯಾವ್ದಾದ್ರೂ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅಂದ್ರೆ ಅದು ಪ್ರೇತಾತ್ಮ ಆಗಿ ತೊಂದರೆ ಕೊಡುತ್ತೆ, ಸಂಸ್ಕಾರ ಸರಿಯಾಗಿ ಆಗಿಲ್ಲ ಅಂದ್ರೆ ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಿರೋದು ನಿನ್ ಗಂಡನ ಮೊದಲನೇ ಹೆಂಡತಿ ಹೆಸರಲ್ಲಿ ಅಂತದಾಗಿ ಏನ್ ಮಾತಾಡ್ತಿದ್ಯಾ ಆಯಿ, ಅದಕ್ಕೋಸ್ಕರನ ಸುಳ್ಳು ಹೇಳಿ ನಾನು ಪಾಪಮ್ಮಜ್ಜಿಗೆ ಹೇಳಿದೆ ಅಂತ ಪಾಪಮ್ಮಜ್ಜಿ ನನ್ಗೆ ಹೇಳಿದ್ರು ಅಂತ ದೇವಸ್ಥಾನ ಕಳ್ಸಿದ್ದು ಅಂತ ಕೇಳ್ತಿದ್ದಾರೆ. ಹೌದು ಅಂತ ಕೂಡ ಒಪ್ಕೋತಾರೆ. ಇಲ್ಲಿ ಪಾಪಮ್ಮಜ್ಜಿ ಮತ್ತೆ ಅರುಂಧತಿ ಅವ್ರಿಗೆ ಕಾರಲ್ಲಿ ಹೋಗ್ಬೇಕಿದ್ರೆ ಗೊತ್ತಾಗುತ್ತೆ ಪರಸ್ಪರ ನಾವ್ ಯಾರಿಗೂ ಏನೂ ಹೇಳಿಲ್ಲ, ಇಲ್ಲಿ ಆಯಿನೇ ನಾಟಕ ಮಾಡಿರೋದು ಅಂತ. ಆದ್ರೆ ನಡುವೆ ರಾಜೇಂದ್ರ ಅವರು ಎಂಟ್ರಿ ಕೊಡ್ತಾರೆ. ರಾಜೇಂದ್ರ ಅವರು ಎಂಟ್ರಿ ಕೊಡ್ತದಾಗೆ ಯಾರು ಪರ್ಮಿಷನ್ ತಗೊಂಡು ಈ ಪೂಜೆನ ನಮ್ಮ ಮನೇಲಿ ಮಾಡಿಸ್ತಿದ್ರ ಅಂತ. ಯಾಕಪ್ಪ ನನ್ನ ಮಗಳು ಅಂದ್ರೆ ನಿನ್ನ ಹೆಂಡತಿಗೆ ನಿನ್ನ ಮೊದಲನೇ ಹೆಂಡತಿಯಿಂದ ತೊಂದರೆ ಆಗ್ತದೆ, ಅವಳು ಪ್ರೀತಾತ್ಮ ಆಗಿ ಕಾಡ್ತಿದ್ದಾಳೆ, ಅದಕ್ಕೋಸ್ಕರ ಈ ಪೂಜೆ ಮಾಡಿಸ್ತಿರೋದು ಅಂತ ಹೇಳ್ತಿದ್ರೆ, ನಾವ್ ಹೇಳಿದ್ವಾ ನಿಮ್ಮನ್ನ ಪೂಜೆ ಮಾಡಿಸಿ ಅಂತ, ಯಾವುದೇ ರೀತಿ ಅವಶ್ಯಕತೆ ಇಲ್ಲ ಇದು, ಮೊದಲು ಈ ಪೂಜೆನ ನಿಲ್ಲಿಸಿ ಅಂತ ಹೇಳ್ತಿದ್ದಾರೆ. ನೋಡಪ್ಪ, ಆ ರೀತಿ ಎಲ್ಲ ನಿಲ್ಲಿಸಬಾರ್ದು, ಆ ರೀತಿ ನಿಲ್ಸಿದ್ರೆ ಖಂಡಿತ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ ಅಂತ ಹೇಳ್ತಿದ್ದಾರೆ ಪುರೋಹಿತರು. ಸತ್ತಿದ್ರೆ ತಾನೇ ಶಾಂತಿ ಸಿಗೋಕೆ, ನನ್ನ ಅನು ಇನ್ನೂ ಕೂಡ ಸತ್ತಿಲ್ಲ, ಅವಳು ಬದುಕಿದಾಳೆ ಅನ್ನೋ ವಿಷಯನ ರಿವೀಲ್ ಆಗತ್ತಾ? ಇದು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ ಮನೇಲಿ. ಇಲ್ಲಿ ಪೂಜೆ ಮಾಡಿಸ್ತಿರೋ ಅಜ್ಜಿಗೂ ಕೂಡ ಗೊತ್ತಿದೆ ಆಯಿಗೆ, ಆದ್ರೂ ಕೂಡ ಅವಳು ಯಾವತ್ತೂ ಮನೆ ಬಿಟ್ಟು ಹೋದ್ಲು.
ಸತ್ತಿದಾಳೋ ಬದುಕಿದಾಳೋ ಅಂತ ಮಾತಾಡ್ತಿರೋ ನನ್ನ ಅಳಿಯಂಗೂ ಗೊತ್ತಿಲ್ಲ. ಅಂದಮೇಲೆ ಪೂಜೆ ಮಾಡಿಸೋದ್ರಲ್ಲಿ ತಪ್ಪೇನು? ಏನಾದರೂ ನಿಜವಾಗ್ಲೂ ಅವಳು ಸತ್ತು ಹೋಗಿ ಅದರಿಂದ ಸಂಸ್ಕಾರ ಆಗದೆ ನನ್ನ ಮಗಳಿಗೆ ಪ್ರೇತಾತ್ಮ ಆಗಿ ತೊಂದರೆ ಕೊಡ್ತಿರ್ಬಹುದಲ್ವಾ ಅಂತ ಹೇಳ್ತಿದ್ದಾರೆ. ಅದಕ್ಕಷ್ಟೇ ಈ ಪೂಜೆ ಅಂತ ಪುರೋಹಿತರಿಗೆ ಹೇಳ್ತಾರೆ. ನಂತರ ಪುರೋಹಿತರು ಕೂಡ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರಾಜೇಂದ್ರ ಅವರಂತೂ ಸಿಟ್ಟಲ್ಲಿ ಆ ಪೂಜೆ ಸಾಮಗ್ರಿಗಳು ಆ ಎಲ್ಲವನ್ನ ಕೂಡ ಅರೇಂಜ್ಮೆಂಟ್ಸ್ನ ಹಾಗೆ ಚೆಲ್ಬಿಡ್ತಾರೆ. ನಂತರ ಎಲ್ಲರೂ ಕೂಡ ಬಿಗ್ ಶಾಕ್ ಆಗಿದ್ದಾರೆ. ನನ್ನನ್ನು ಸತ್ತಿಲ್ಲ, ಬದುಕಿದಾಳೆ, ಎಂದೋ ಮನೆ ಬಿಟ್ಟು ಹೋಗಿರಬಹುದು, ಆದರೆ ಎಲ್ಲೋ ಇರ್ತಾಳೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕರ್ಣ ಕೂಡ ಎಂಟ್ರಿ ಕೊಡ್ತಾನೆ. ಜೊತೆಗೆ ಕರ್ಣ ಕೂಡ ನೋಡ್ತಿದ್ದಾನೆ, ಅವನಿಗೂ ಕೂಡ ಎಲ್ಲವೂ ಕೂಡ ಗೊತ್ತಿದೆ ಅಂತ ಅನ್ಸುತ್ತೆ. ಹಾಗಾಗಿ ಡ್ಯಾಡ್, ನಿಮ್ಮ ಪಾಲ್ಗೆ ನಿಮ್ಮ ಹೆಂಡತಿ ಬದುಕಿರ್ಬಹುದು, ಆದರೆ ನಿಮ್ಮ ಹೆಂಡತಿ ಯಾವತ್ತೂ ನಮ್ಮ ಪಾಲ್ಗೆ ಸತ್ತು ಹೋಗಿದ್ದಾರೆ ಅಂತ ಕರ್ಣ ಹೇಳ್ತಿದ್ದಾನೆ. Because ಕರ್ಣನಿಗೆ ಅಮ್ಮ, ಎರಡನೇ ಅಮ್ಮ ಅರುಂಧತಿ ಅಂದರೆ ಪ್ರಾಣಕ್ಕಿಂತ ಹೆಚ್ಚು. ಹಾಗಿದ್ರೆ ಎಂದೋ ಯಾವುದೋ ವಿಷಯಕ್ಕೆ ಕೋಪ ಮಾಡಿಕೊಂಡು ಅನೋರು ಮನೆ ಬಿಟ್ಟು ಹೋಗಿದಾರ? ಹಾಗಿದ್ರೆ ಕರ್ಣ ಅಂತೂ ತನ್ನ ತಾಯಿಯ ಮುಖವನ್ನ ನೋಡೇ ಇಲ್ಲ. ಈಗಲೂ ಕೂಡ ತನ್ನಮ್ಮ ಬದುಕಿದ್ರೂ ಕೂಡ ಅವರು ನನ್ನ ಸತ್ತ ಹಾಗೆ ಲೆಕ್ಕ ನನ್ನ ಪಾಲಿಗೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಯಾರಿರ್ಬಹುದು ಅದು ಅನು? ಆ ಕಡೆ ರಾಧಾ ಟೀಚರ್ ಅಂತ ಹೇಳ್ತಿರೋ ಸಾಹಿತ್ಯ ಫೇವ್ರೆಟ್ ಟೀಚರ್ ರಾಧಾ ಟೀಚರ್ ಇಲ್ಲಿ ಅನುರಾಧ ಆಗಿದ್ದಾರೆ. ಸನ್ ಪರ್ಸೆಂಟ್ ಇಲ್ಲಿ ಅವರೇನೆ ಕರ್ಣನ ಅಮ್ಮ ಆಗಿದ್ದಾರೆ. Because ಸಾಹಿತ್ಯ ಅವತ್ತು ಫೋನಲ್ಲಿ ನಿಮ್ಮದು ಕೂಡ ಲೈಫ್ ಇದೆ ಅಂದಾಗ ಕೆಲವೊಂದು ವಿಷಯನ ಹೇಳ್ಕೊಳ್ಳೋಕೆ ಆಗೋದಿಲ್ಲ, ಜೀವನದಲ್ಲಿ ತುಂಬಾ ಅಡೆತಡೆಗಳಿದ್ದು ತುಂಬಾ ನೋವಿರುತ್ತೆ ಅಂತ ಹೇಳಿದರು. ಇಲ್ಲಿ ಕರ್ಣನ ಅಮ್ಮ ಬೇರೆ ಯಾರೂ ಅಲ್ಲ, ಅನುರಾಧಾನೆ. ಆ ಕಡೆ ಅನು, ಈ ಕಡೆ ರಾಧಾ. ಅವರ ಪೂರ್ತಿ ಹೆಸರು ಅನು. ಹಾಗಿದ್ರೆ ಯಾಕೆ ಅನುರಾಧ ಅವರು ಕರ್ಣ ಮತ್ತೆ ಗಂಡನ್ನ ಬಿಟ್ಟು ಮನೆ ಬಿಟ್ಟು ಹೊರಗಡೆ ಹೋಗಿದ್ದು ಎಲ್ಲವೂ ಕೂಡ ನೆನಪಿದೆ. ಜೊತೆಗೆ ಪ್ರ ಮೆಮೊರಿ ಪವರ್ ಲಾಸ್ ಆಗಿದೆ ಅಂತಾನೂ ಇಲ್ಲ. ಹಾಗಿದ್ರೆ ಇದರ ಹಿಂದಿನ ಕಥೆ ಏನು, ಏನಾಗಿದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ.